Heggunje Rajeeva Shetty charitable trust register Bengaluru ಇವರಿಂದ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಉಳ್ಳೂರು ಎಪ್ಪತ್ನಾಲ್ಕರಲ್ಲಿ ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೊರಗರ ಕಾಲೋನಿಯಲ್ಲಿ ಹದಿನಾಲ್ಕು ಸುಂದರವಾದ ಮನೆಗಳ ನಿರ್ಮಾಣ ಜಾಗದಲ್ಲಿ ಭೂಮಿ ಪೂಜೆ ಹಾಗೂ ಶಿಲಾನ್ಯಾಸ ಕಾರ್ಯಕ್ರಮ ಸೋಮವಾರ ಬೆಳಗ್ಗೆ ನೆರವೇರಿತು. ಈ ಸಮಾರಂಭಕ್ಕೆ ಉಡುಪಿ ಪೇಜಾವರ ಮಠದ ಶ್ರೀ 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 ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರನ್ನು ಪೂರ್ಣಕುಂಭ ಕಲಶದ ಜೊತೆಗೆ ಮೆರವಣಿಗೆ ಮೂಲಕ ಭವ್ಯವಾಗಿ ಸ್ವಾಗತಿಸಲಾಯಿತು. ಈ ಭೂಮಿ ಪೂಜೆ ಹಾಗೂ ಶಿಲಾನ್ಯಾಸ ಹಾಗೂ ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ಉಡುಪಿ ಪೇಜಾವರ ಮಠದ ಶ್ರೀ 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 ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ನೆರವೇರಿಸಿ ಮಾತನಾಡಿ, ದೇವಸ್ಥಾನಗಳಲ್ಲಿ ದೇವರಿಗೆ ಬ್ರಹ್ಮಕಲಶ ಹಾಗೂ ಅಷ್ಟಬಂಧ ಸೇವೆ ನಡೆಯುವ ಹಾಗೆ ಸಮಾಜದಲ್ಲಿ ಕಡುಬಡವರಿಗೆ, ನಿರ್ಗತಿಕರಿಗೆ ಸೂರು ನಿರ್ಮಾಣ ಹಾಗೂ ಇನ್ನಿತರ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿದ್ದಲ್ಲಿ ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣವಾಗುತ್ತದೆ ಹಾಗೂ ಬಡತನ ನಿರ್ಮೂಲನೆಯಾಗುತ್ತದೆ ಎಂದರು. ಈ ಸಮಾರಂಭದ ಸಭಾಧ್ಯಕ್ಷತೆಯನ್ನು ಬೈಂದೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಗುರುರಾಜ್ ಗಂಟಿಹೊಳೆ ವಹಿಸಿದ್ದರು. ಹೆಗ್ಗುಂಜೆ ರಾಜೀವ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವ ಡಾಕ್ಟರ್ ಎಚ್ ಎಸ್ ಶೆಟ್ಟಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ, ಕುಂದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಕಿರಣ್ ಕುಮಾರ್ ಕೊಡ್ಗಿ, ಸಮಾಜ ಸೇವಕ ಮುರಳಿ ಕಡೆಕಾರ್, ಕರ್ನಾಟಕ ಹಾಗೂ ಕೇರಳ ಕೊರಗಾಭಿವೃದ್ಧಿ ಸಂಸ್ಥೆಗಳ ಅಧ್ಯಕ್ಷೆ ಸುಶೀಲ ನಾಡ, ಸೆವೆಂಟಿ ಫೋರ್ ಉಳ್ಳೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ ಶ್ರೀಮತಿ ಕುಸುಮಾ ಶೆಟ್ಟಿ, ಸಂಜೀವ ಶೆಟ್ಟಿ, ನಾಗರಾಜ್ ಶೆಟ್ಟಿ, ಡಾಕ್ಟರ್ ಸುಮನಾ ಶ್ರೀನಿವಾಸ್ ಶೆಟ್ಟಿ ಮೊದಲಾದ ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಎಲ್ಲ ಒಂದು ಸಭೆಗೆ ಸ್ವಾಮೀಜಿಯವರು ಬರ್ತಾರೆ, ಪೇಜಾವರ ಸ್ವಾಮೀಜಿಯವರು. ಅವರು ವಿಶೇಷವಾಗಿ ಸಾಮಾಜಿಕ ಕಾರ್ಯಕ್ರಮದಲ್ಲಿ ಕಡಿಮೆ, ಧಾರ್ಮಿಕ ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ಹೋಗ್ತಾರೆ. ಆದರೆ ನಿಮ್ಮ ಎಲ್ಲ ಪ್ರೋಗ್ರಾಮಿಗೂ ಬರ್ತಾರೆ, ಇದರ ಕಾರಣ ಏನು, ಇದರಲ್ಲಿ ಏನಾದರೂ ವಿಶೇಷತೆ ಇದೆಯಾ ಕೇಳಿದ್ರು. ನನಗೆ ಅದು ಉತ್ತರ ಕೊಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು, ಯಾಕಂದ್ರೆ ನಾನು ಅಂಥ ಒಂದು ಪ್ರಶ್ನೆಯನ್ನು ನಿರೀಕ್ಷಿಸಿರಲಿಲ್ಲ. ಆದರೆ ಸಾವಕಾಶ ತಗೊಂಡು ಒಂದು ಹತ್ತು ಮೂವತ್ತು ಸೆಕೆಂಡಲ್ಲಿ ಅವರಿಗೆ ಸುಂದರವಾದ ಆನ್ಸರ್ ಕೊಡ್ತೇನೆ ನಾನು.
ರಾಮನವಮಿ ಉತ್ಸವ ಒಂದಿದ್ರೆ ಈ ಬಾರಿ ರಾಮನವಮಿ ಉತ್ಸವ ಎರಡಾಯಿತು. ನಿನ್ನೆ ದಿವಸ ಒಂದು ರಾಮನವಮಿ ಉತ್ಸವ ನಡೆಯಿತು, ಇವತ್ತು ಮತ್ತೆ ಪುನಃ ರಾಮನವಮಿ ಉತ್ಸವ ನಡೀತಾ ಇದೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಯಾವತ್ತು ಒಳ್ಳೆಯ ಕಾರ್ಯ ನಡೆಯುತ್ತೆ ಅದೇ ರಾಮನವಮಿಯ ಉತ್ಸವ. ಇವತ್ತು ಹಾಗೆ ಎಚ್ ಎಸ್ ಶೆಟ್ಟರು ನಮ್ಮ ಸಮಾಜದ ಅತಿ ಹಿಂದುಳಿದ ವರ್ಗ ಅಂತ ಪರಿಗಣಿತವಾಗಿರತಕ್ಕಂತಹ ಕೊರಗ ಸಮಾಜಕ್ಕೆ ಈ ಹಿಂದೆ ಮಾಡಿಕೊಟ್ಟಂತ.